ನೋಡ್ದಾ ನೋಡ್ದೇನಮ್ಮ, ನಿನ್ ಸೊಸೆ ನಮ್ಮನ್ನ ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿಸ್ಬಿಟ್ಟವಳೆ. ಪೊಲೀಸ್ ಸ್ಟೇಷನ್ ಮೆಟ್ಲ ನಮ್ಮನ್ನ ಇಲ್ಲೇ ಸಾಯಿಸ್ಬೇಕು ಅಂತ ನಿರ್ಧಾರ ಮಾಡ್ಬಿಟ್ಟವಳೆ ಅನ್ನಿಸ್ತದೆ ಬಿಲಾಲಿ. ನೋಡು, ಅದಕ್ಕೆ ಹೇಳಿದ್ದು ಎಲ್ಲ ಬಳು ಯಾರು ನಂಬಾರ್ದು, ಈ ಸೊಸೆಗಳನ್ನ ಮೊದಲೇ ನಂಬಾರ್ದು ಅಂತ ಹೇಳ್ಬಿಟ್ಟು. ನೋಡು, ಅವಳಿಂದ ನಾನು ನೀನು ಎಂದು ಮೆಟ್ಲತ್ತಿದ್ದರು ಪೊಲೀಸ್ ಸ್ಟೇಷನ್ ಮೆಟ್ಲತ್ಬಿಟ್ಟಿದೀವಿ. ಲೆಕ್ಕ ಹಾಕು ಎಂತ ಗತಿ ಬಂದ್ಬಿಟ್ಟೈತೆ ನಮಗೆ ಅಂತ ಹೇಳ್ಬಿಟ್ಟು. ಇದೆಲ್ಲ ಬೇಕಿತ್ತ ನಮ್ಮಿಬ್ರಿಗೂನುವೆ? ಆ ಅದಕ್ಕೆ ಹೇಳೋದು ಮಗಳು ಮಗಳೇ ಸೊಸೆ ಸೊಸೆನೇ ಅಂತ ಹೇಳ್ಬಿಟ್ಟು. ನಾನು ಹೆಂಗೋ ಇದ್ದೆ, ನಾನು ನಾನೇನಾರ ಹಿಂಗೆ ಮಾಡಿದ್ರೆ ನೀನು ಪೊಲೀಸ್ ಸ್ಟೇಷನ್ ಕರ್ಕೊಂಬಿಟ್ಟು ಬರೋರಾ ಇಲ್ಲ ತಾನೇ? ನೋಡು, ಪದ್ದಿ ಪದ್ದಿ ಅಂತಿದ್ದೆ ಸೊಸೆ ಹೆಂಗ್ ಮಾಡೋಳು ಇವತ್ತು ಪೊಲೀಸ್ ಸ್ಟೇಷನ್ ನಮ್ಮನ್ನು ಕೂರಿಸ್ಬಿಟ್ಟವಳೆ. ಲೆಕ್ಕ ಹಾಕು. ನಾವ್ ಇವಾಗ ಮಾಡಿಲ್ದಿರ ತಪ್ಪು ಕುಂತ್ಕೊಂಡಿದೀವಲ್ಲ, ನೀನು ಎಂತ ಕೆಲಸ ಮಾಡೋಳು ಅವಳು ಅವಳ ಫ್ಯಾಮಿಲಿನವರು ಅಂತ ಹೇಳ್ಬಿಟ್ಟು ನೀನು ತಿಳ್ಕೊಬೇಕಮ್ಮ. ನೀನು ನೀನು ಎಲ್ಲನೂ ಒಂದೇ ಅಂತ ಭಾವಿಸ್ಬೇಡ ನೀನು. ಸರಿ ಇಲ್ಲ ಸರಿ ಇಲ್ಲ ಅವಳು, ನಿನ್ ಸೊಸೆ ಸರಿ ಇಲ್ಲ. ಓದಳ ಓದ್ಲು ಬಿಟ್ಟು ಹಾಕ್ಬಿಡು ನೀನು. ನೀನು ಇವಾಗ ಮುಚ್ಕೊಂಡು ಇದ್ಬಿಟ್ರೆ ನೀನು ಸರಿ. ನೀನು ಯಾರಿಂದ ಜೈಲಿಗೆ ಬಂದಿದ್ದೀನಿ ಅಂತ ನನಗೆ ಗೊತ್ತಾಯ್ತಿಲ್ಲ. ನೀನು ಅಮ್ಮಿಕೊಂಡು ಇದ್ಬಿಡು. ಏನೋ ಮಗಳು ಮಗಳು ಅಂತ ಪಿರುತಿ ನಿನ್ ಗಂಟ ಬಾಯಿ ಮುಚ್ಕೊಂಡು ಸುಮ್ಮನೆ ನೀ ಸುಮ್ಮನೆ ಇದ್ಬಿಡು. ನನಗೆ ಗಾಂಚಲಿ ಮಾಡ್ಬೇಡ ನೀನು. ನಿನ್ನಿಂದ ಜೈಲಿಗೆ ಬಂದು ನಂಗೆ ಅವಳಿಂದ ಜೈಲಿಗೆ ಬಂದು ಅಂತ ಜೈಲಿಗೆ ಬಂದು ಕೂರ್ಸಿದ್ರಲ್ಲ, ಸಾಕು ಬಿಡತ್ತಾಗ ನಂಗೆ. ಹ್ಞೂ ಸಾರ್ಥಕ ಆಗೋಯ್ತು. ಹ್ಞೂ ಎಂದೂ ಮೆಟ್ಟಿರ್ಲಿಲ್ಲ ನಾವು ಪೊಲೀಸ್ ಸ್ಟೇಷನ್ ಮೆಟ್ಲ. ಹ್ಞೂ ಹತ್ತಿಸ್ಬಿಟ್ರಲ್ಲ, ಸುಮ್ ಕುತ್ಕ ನೀನು. ಅಯ್ಯೋ ಈ ಪೊದ್ದಿ ಎಲ್ಲಿದ್ಯಾ ಬಾರೇ ಮನ್ಗೆ ತಾಯಿ, ನಮ್ಮವ್ವ ಸಾಕಾಗೋಗ್ಬಿಟ್ಟೈತೆ ನಂಗಂತೂ ಬಾರೇ. ಅಯ್ಯೋ ದೇವ್ರೆ, ತಿನ್ನಕ್ಕೆ ಇದಿಲ್ದಿದಂಗೆ ಮಾಡ್ಬಿಟ್ಲಲ್ಲ ಅವಳು. ಎಲ್ಲೋದ್ಲು ಏನಾನ ಸತ್ಕಿತ್ತು ಹೋಗ್ಬಿಟ್ಟವಳ ಅಂತ. ಹೋದ್ರೆ ಕೊರ್ಮಾರಿ ಸುಮ್ಕಿರಮ್ಮ, ಯಾಕೆ ತಲೆ ಕೆಡ್ಸ್ಕತ್ಯೆ? ಕ್ಯರ ಕಿತ್ತೋಯ್ತದೆ, ಅಮ್ಮಿಕೊಂಡಿರು ನೀನು, ಸುಮ್ ಕುತ್ಕ. ಈಗಲೇ ಜಾಡಿಸ್ತಾವ್ರ ಇಲ್ಲಿ ಪೊಲೀಸರು, ಸತ್ರೆ ಸಾಯ್ಲಿ ಅಂತ ಹೇಳ್ತಾಳೆ. ಅಮ್ಮ, ಪೊಲೀಸರು ನಾಲ್ಕು ಏಟ್ ಬಿಟ್ರಲ್ಲ, ನನಗೇನು ಶಾನೆ ನೋವಾಗ್ಲಿಲ್ಲ, ನಿನಗಾಯ್ತಾ? ಲೇ ಮಾನ ಮರ್ವಾದಿ ಐತೇನೆ? ಅಯ್ಯಯ್ಯ ಸುಮ್ ಕುತ್ಕ. ನಾಲ್ಕಂತೆ ನಾಲ್ಕು ಏಟ್ ಬೇರೆ ನಿಂಗೆ ನೋವಾಗ್ಲಿಲ್ವ ನಿಂಗೆ? ಇನ್ನೇನು ಮೆಟ್ಟಕೊಂಡು ಹೊಡೆದ್ಬಿಟ್ಟು ನಿನ್ ಜಾಡ್ ಜಾಡ್ಸ್ ಬುಟ್ ಕಾಲಾಗ ಒದಿಬೇಕಿತ್ತ ನಿನ್ಗೆ? ಏನೋ ಅಯ್ಯೋ ಪಾಪ ಅಂತ ಬಿಟ್ಟವ್ರೆ, ಇಲ್ಲ ಅಂದ್ರೆ ನಮ್ಮನ್ನಂತೂ ತುಳ್ದಾಕ್ಬಿಟ್ರ ಅಷ್ಟೇ ನಿನಿಯ. ಅಪ್ಪ ದೇವ್ರೇ, ನನ್ನ ಪಾಲಗ್ ನೀನಿದ್ರೆ ನನ್ನ ಸೊಸೆ ಬದುಕಿ ಕುಸ್ ಖುಷಿಯಾಗಿ ವಾಪಸ್ ಬರಂಗ್ ಮಾಡಪ್ಪ ದೇವ್ರೆ. ನೀನ್ ಇರೋದೇ ನಿಜ ಆಗಿದ್ರೆ ನನ್ನ ಸೊಸೆ ವಾಪಸ್ ಬರ್ಬೇಕಪ್ಪ. ನಮ್ಮ ಸೊಸೆ ವಾಪಸ್ ಬಂದ್ರೆ ನೀ ನಾವ್ ಇಲ್ಲಿಂದ ಹೋಗಕ್ಕಾಗದು ಕಣಪ್ಪ. ದಯವಿಟ್ಟು ದಯವಿಟ್ಟು ನೀನೇ ನಿನ್ಯಾ ಆ ನಮ್ಮನ್ ಕಾಪಾಡ್ಬೇಕು ಕಣಪ್ಪ. ದಯವಿಟ್ಟು ನೀನೇ ಕಾಪಾಡಪ್ಪ, ನನ್ನ ಸೊಸೆನ ವಾಪಸ್ ಬರಂಗ್ ಮಾಡಪ್ಪ. ಏಯ್ ಇನ್ಸ್ಪೆಕ್ಟರ್ ಬರ್ತಾವ್ರೆ ಈಗ, ಅವ್ರ ಮುಂದೆ ನೀವೇನಾರ ನಿಜ ಹೇಳಿಲ್ಲ ಅಂತ ಹೇಳಿದ್ರೆ ನಿಮ್ಮನ್ನ ಹಾಕೊಂಡ್ ಅಲ್ಲೇ ತುಳ್ದಾಕ್ಬಿಡ್ತಾರೆ. ಮೇಡಮ್ ಅವರೇ, ನೆನ್ನೆ ನಾಲ್ಕು ಬಿಟ್ರಿ, ಆ ನಾವೇನು ಮಾಡಿಲ್ಲ ಅಂತ ಎಷ್ಟು ಹೇಳಿದ್ರು ನೀವು ಕೇಳ್ತಾನೆ ಇಲ್ಲ. ಅಯ್ಯೋ ತಿರುಪತಿ ತಿಮ್ಮಪ್ಪ ಕಾಪಾಡಪ್ಪ ನನ್ನ ತಂದೆ, ಪದ್ದಿ ನನ್ ಸೊಸೆ ವಾಪಸ್ ಬರಂಗ್ ಮಾಡಪ್ಪೋ, ನಂಗೆ ಈ ಕಾಟ ತಡ್ಕೊಳಕ್ ಆಯ್ತಿಲ್ಲ ಕಣಪ್ಪೋ, ನಿನ್ನೆ ನಂಬ್ಕೊಂಡಿದೀವಿ ಕಣಪ್ಪೋ, ನನ್ ಸೊಸೆ ವಾಪಸ್ ಬಂದ್ಬಿಟ್ಟು ನಮ್ಮನ್ನ ನಮ್ಮನ್ ಬುಡ್ಸ್ಕೊಂಡೋಗಂಗ್ ಮಾಡಪ್ಪೋ. ಏಯ್ ಮುದ್ಕಿ, ಆಕ್ಟಿಂಗ್ ಮಾಡು ಅಂದ್ರೆ ಓವರ್ ಆಕ್ಟಿಂಗ್ ಮಾಡ್ತಾಳೆ. ಒಂದ್ ರೂಪಾಯಿಗೆ ಆಕ್ಟಿಂಗ್ ಮಾಡು ಅಂದ್ರೆ ನೂರು ರೂಪಾಯಿಗೆ ಆಕ್ಟಿಂಗ್ ಮಾಡ್ತಾಳೆ. ನೋಡಿ ಮೇಡಮ್ ಅವರೇ, ನೀವು ಎಷ್ಟು ಸಲ ಕೇಳಿದ್ರು ಅಷ್ಟೇನೇನಿಯ. ನೀವು ಎಷ್ಟು ಸಲ ಕೇಳಿದ್ರು ನಾನಂತೂ ನಮ್ಮ ಅತ್ತಿಗೆನ ಏನು ಮಾಡಿಲ್ಲ. ಅವಳೇನೇ ದಿಮಾಕ್ ಮಾಡ್ಕೊಂಡು ಮನೆ ಬಿಟ್ಟು ಹೋಗೋಳೆ ಬಿಟ್ರೆ ನಾನಂತೂ ಏನು ಮಾಡಿಲ್ಲ. ನಿಜ ಪೊಲೀಸ್ ಅಮ್ಮರೇ, ನಾವೇನೂನುವೇ ಮಾಡಿಲ್ಲ ಅವಳನ್ನ. ನಾವ್ ಯಾಕೆ ಸಾಯ್ಬಡಿಯನಿ ಅವಳನ್ನ? ಅವಳು ನಮ್ಮನ್ ಬೇಕಾದ್ರೆ ಸಾಯ್ ಬಡ್ದು ಬಿಡ್ತಾಳೆ, ನಾವು ಸಾಯ್ ಬಡಿಯಕ್ಕಾಯ್ತದ? ಅವಳಂದ್ರೆ ನೀವ್ ಏನ್ ಅನ್ಕೊಬಿಟ್ಟಿದ್ದೀರಾ? ಎಲ್ಲ ಹೆಣ್ಮಕ್ಳು ಥರ ಅನ್ಕೊಬಿಟ್ಟಿದ್ದೀರಾ? ಭಾಳ ಖತರ್ನಾಕು ಅವಳು. ಗೊತ್ತಿರ್ತದೆ ಮೇಡಮ್ ಅವರೇ, ನಾವು ಪೊಲೀಸ್ ಸ್ಟೇಷನ್ಗೆ ಬಂದಿರೋದು ನನ್ವೆ ಯಾರನ್ನ ಇನ್ಫಾರ್ಮೇಶನ್ ಕೊಟ್ಟಿರ್ತಾರೆ. ಆದ್ರೂ ಅವಳು ಬರಕಿಲ್ಲ ಮೇಡಮ್ ಅವರೇ. ನಮ್ಮನ್ನ ನೀವು ಹಾಕೊಂಡು ಒಂದು ರೌಂಡ್ ಅರ್ಧ ಗಂಟ ಅವಳು ಬರಕಿಲ್ಲ ಮೇಡಮ್ ಅವರೇ. ಸುಮ್ಮನೆ ನನಗೆ ತಲೆ ತಿನ್ಬೇಡಿ. ಈಗ ನೋಡಿ, ಇವತ್ತೆಲ್ಲ ಕೂಳಾಕಕ್ಕಿಲ್ಲ ನಿಮ್ಮಿಬ್ರಿಗೂ. ಹೇಳ್ಬಿಟ್ಟವ್ರೆ ಪೊಲೀಸ್ ಇನ್ಸ್ಪೆಕ್ಟ್ರು, ಅವ್ರಿಗೆ ಊಟ ಕೊಡಬೇಡಿ, ಊಟ ಕೊಡ್ಲಿಲ್ಲ ಅಂತಂದ್ರೆ ನೀಟಾಗಿ ಬಾಯ್ ಬಿಡ್ತಾರೆ ಅಂತ. ಇವತ್ತು ನಿಮ್ಗೆಲ್ಲ ಊಟ ಇಲ್ಲ. ಮೇಡಮ್ ಅವರೇ, ಊಟ ಕೊಡ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಒಂಚೂರು ತಿಂಡಿನ ಕೊಟ್ಬಿಡಿ.
ಏನ್ ನನ್ನ ಹತ್ರನೇ ತಮಾಷೆ ಮಾಡಿ ನನ್ನ ಹತ್ರನೇ ಆಟ ಆಡ್ತೀಯಾ? ಹಾಕೊಂಡ್ ರುಬ್ಬೇಕಾಗ್ತತೆ. ಓಪ್ಲೆಸ್ ಫೆಲೋ, ಬಿದ್ದಿರಿ. ಇವತ್ತು ಊಟ ಇಲ್ದಿದ್ರೆ ನಾಳೆಗೆ ಬಾಯ್ ಬಿಡ್ತೀರಾ ನೀವೇನೇನೆ, ಏನ್ ಮಾಡಿದ್ರಿ ನಿಮ್ ಸೊಸೆನ ಅಂತ ಹೇಳ್ಬಿಟ್ಟು. ಹ್ಮ್. ಅಯ್ಯೋ ದೇವ್ರೇ, ನನ್ನ ಸೊಸೆನ ಚೆನ್ನಾಗಿ ವಾಪಸ್ ಕರ್ಕೊಬಿಟ್ಟು ಬಂದ್ ಮನೆಗೆ ಬಿಡಪ್ಪ ದೇವ್ರೇ, ನಿನ್ನೆ ನಂಬಿದೀವಿ ಕಣಪ್ಪ, ಬೇಡಪ್ಪ ದೇವ್ರೇ ನಮ್ಗೆ ಕಷ್ಟ. ಅಮ್ಮ ಇವತ್ತೆಲ್ಲ ಕೂಳಾಕಲ್ವಂತೆ, ಏನ ಸುಳ್ಳು ಸುಳ್ಳು ಹೇಳ್ಬಿಟ್ಟನ ಬಾಯ್ ಬಿಟ್ಬಿಡನೇನಮ್ಮ. ಇವ್ರು ಕೊಡೋ ಟಾರ್ಚರ್ ನಂಗೆ ತಡ್ಕೊಳಕಾಯ್ತಿಲ್ಲ. ಪೊದ್ದಿ ನಾವೇನ ಮಾಡಿದ್ರಿ ಅಂದ್ರೆ ಜೈಲ್ಗೆ ಹಾಕ್ಬಿಡ್ತಾರೆ, ಬೇಡ ನಮ್ಗೇನು ಗೊತ್ತಿಲ್ಲ ಅಂದ್ರೆ ಇವ್ರು ಬಿಡ್ತಾ ಇಲ್ಲ. ಅವಳ ಅವ್ರ ಅಮ್ಮನ ಮನ್ಗೋದ್ಲು ಅಂತನೋ ಅದು ಹೇಳಕ್ಕಾಗಕ್ಕಿಲ್ಲ, ಅವ್ರ ಅಮ್ಮನೇ ಕಂಪ್ಲೇಂಟ್ ಕೊಟ್ಟಿರೋದು. ಬ್ಯಾರೆ ಏನಾರು ಐಡಿಯಾ ಉಪಯೋಗ್ಸಮ್ಮ. ನೋಡೇ, ಆ ದೇವ್ರ ತ ಮಾತ್ರ ಹೇಳ್ಕತ್ತೀನಿ ಅಷ್ಟೇ, ನೀನು ಕೇಳ್ಕೊಬಿಡು. ಅಯ್ಯೋ ನಮ್ಮ ಅತ್ತಿಗೆ ವಾಪಸ್ ಬರ್ಲಿ ಅಂತ ಹೇಳ್ಬಿಟ್ಟು. ಹ್ಞೂ ನೀನೇ ತಾನೇ ಜಗಳ ಮಾಡಿ ಈಚೆ ಕಡೆ ಕಳ್ಸಿದ್ದು, ಇವಾಗ ಬರ್ಲಿ ಬರ್ಲಿ ಅಂತ ಕೈ ಮುಕ್ಕಬಿಡು, ನೀಟಾಗಿ ವಾಪಸ್ ಬಂದ್ಬಿಡ್ತಾಳೆ. ಅಪ್ಪ ದೇವ್ರೇ, ನಮ್ಮ ಅತ್ತಿಗೆನ ವಾಪಸ್ ಕರ್ಸೋ ಜವಾಬ್ದಾರಿ ನಿಂದು ಕಣಪ್ಪ, ನೀನೇನಿಯ ವಾಪಸ್ ಕರ್ಸಿಸ್ಬೇಕು ಕಣಪ್ಪ, ಹೆಂಗನ ಮಾಡಿ ವಾಪಸ್ ಬರಂಗ್ ಮಾಡಪ್ಪ ದೇವ್ರೇ. ತುಪ್ಪದ ದೀಪ ಹಚ್ತೀನಪ್ಪ ನನ್ನ ಸೊಸೆ ವಾಪಸ್ ಬಂದ್ರೆ, ನೂರ್ ತೆಂಗಿನಕಾಯಿ ಒಡಿಸ್ತೀನಪ್ಪ ನಮ್ಮ ಅತ್ತಿಗೆ ವಾಪಸ್ ಬಂದ್ರೆ, ಮುಡಿ ನನ್ನ ಮಗನ ಕೈಯಿಂದ ಮುಡಿ ಕೊಡಿಸ್ತೀನಪ್ಪ ನನ್ನ ಸೊಸೆ ವಾಪಸ್ ಬಂದ್ರೆ, ನಮ್ಮ ಅಮ್ಮನ ಕೈಯಾಗ ಗುರುಳು ಸೇವೆ ಮಾಡಿಸ್ತೀನಪ್ಪ ನಮ್ಮ ಅತ್ತಿಗೆ ವಾಪಸ್ ಬಂದ್ರೆ. ಲೇ, ನನ್ನ ಮೇಲೆ ಯಾಕೆ ಯಾರಕ್ಕೆ ಹೊತ್ಕತಿಯಾ? ನಿನ್ ಮೇಲೆ ನಿನ್ ಮೇಲೆ ಹೊತ್ಕೊಳ್ಳಿ ಯಾರ್ಕೆಯಾ? ಯಾರ ಮೇಲೆ ಹೊತ್ಕೊಂಡ್ರು ಒಂದೇ ಸುಮ್ಕಿರಮ್ಮ. ವಾಪಸ್ ಬಂದ್ರೆ ನಾವು ಜೈಲಿಂದ ಈಚೆ ಕಡೆಗೆ ಹೋಗೋದಷ್ಟೇ ತಾನೇ, ಸುಮ್ಕಿರು. Mummy mummy aunty aunty mommy mommy mommy. ಏ ಯಾವಳೆ ಅದು? ಬಂದೇ ಇರು ಮಗಳೇ ಪೊದ್ದು.
Hi mommy, what are you doing? I am ಹೇಳ ಜಯಮ್ಮ ಮುಂದಕ್ಕೆ.
I am coming from trip. ಅಯ್ಯೋ ಅಯ್ಯೋ ಲೇ ಪೊದ್ದಿ, ಏನ್ದೆ ನಿನಗ್ ಬಂದಿರೋ ದೊಡ್ಡ ರೋಗ? ಎಲ್ಲೋಗಿದ್ದೆ? ಫೋನ್ ಯಾಕ್ಲೆ ಸ್ವಿಚ್ ಆಫ್ ಮಾಡ್ಕೊಂಡು ಕುಂತಿದ್ಯಲ್ಲ? ಆ ಎಲ್ಲೋಗ್ಬಿಟ್ಟಿದ್ದೆ ನೀನ್? ಎಲ್ಲೋ ಹೊಂಟೋಗ್ಬಿಟ್ಟಿದ್ದೆ. ಇಲ್ಲ ನಿಮ್ಮ ಅತ್ತೆ ಮಾವ ನೀನು ಏನೋ ಮಾಡಾಕ್ಬಿಟ್ಟವ್ರೆ, ಅಂದ್ರೆ ನಿನ್ನ ಆದ್ನಿ ಎಲ್ಲ ಏನೋ ಮಾಡಾಕೋರ್ ನಿನ್ನ ಅಂತ ಹೇಳ್ಬಿಟ್ಟು ನಿಮ್ಮ ಅತ್ತೆನೂ ನಿನ್ನ ಆದ್ನಿನೆಲ್ಲ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಟ್ಟು ಕೊಂಬಿ ಎಣ್ಸಂಗ್ ಮಾಡಿವ್ನಿ. ನೀನ್ ನೋಡ್ರೆ ಎಲ್ಲಿಂದ ಏನೇ ಇದು ಅವತಾರ, ಪ್ಯಾಂಟು ಸೋರ್ಟು ಏನೇ ನಿಂದು? ಲೇ ಜಯಮ್ಮ, ಏನಮ್ಮಿ ಇದು?
ಲೇಟೆಸ್ಟ್ ಫ್ಯಾಷನ್ ಮಮ್ಮಿ. ಇಷ್ಟ ದಿನ ಅಯ್ಯೋ ಎದ್ರಕಂಡ್ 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 ಬಾಳ್ತಾ ಇದ್ದೆ, ಇನ್ ಮ್ಯಾಲೆ ಎದ್ರಕಳ ಅಂತ ಇದೇ ಇಲ್ಲ ಬಿಡು. ನಾನು ಏನ್ ಅನ್ಕೊಬಿಟ್ಟಿದೀಗ ನೀನು? ಏನ್ ಅನ್ಕೊಂಡಿದ್ಯಾ ಹೇಳು? ಅವ್ರ ಮನೆ ಮುಸ್ರೆ ತಿಕ್ಕೊಂಡ್ ಕುತ್ಕೋತೀನಿ ಅನ್ಕೊಂಡಿದ್ಯಾ? ಸಾಧ್ಯನೇ ಇಲ್ಲ. ನಾನು ಜಯಮ್ಮ ಚೆನ್ನಾಗಿ ಓಡಾಡ್ಕೊಂಡು ಟ್ರಿಪ್ ಹೊಡ್ಕೊಂಡ್ಬಿಟ್ಟು ನೆಮ್ಮದಿಯಾಗಿ ಬಂದ್ಬಿಟ್ಟಿದೀವಿ. ಅಪ್ಪ ಮೈಂಡ್ ಎಲ್ಲ ಫ್ರೀ ಆಗೋಗ್ಬಿಡ್ತು. ಇಷ್ಟ ದಿನ ಬರೀ ಕೂಲರ್ಗೆ ಅಡ್ಗೆ ಮಾಡು, ಕೂಲರ್ಗೆ ಅದ್ ಮಾಡು, ಕೂಲರ್ಗೆ ಇದು ಮಾಡು, ನಮ್ಮ ಅತ್ತೆ ಕಾಲೊತ್ತು, ನಮ್ಮ ಅತ್ತೆ ತಲೆ ತಿಕ್ಕು. ಯಪ್ಪ ನನ್ನ ಆದ್ನಿ ಹೇಳಿದ ಅಡ್ಗೆ ಮಾಡಕ್ಕೂ ಸಾಕಾಗ್ಬಿಟ್ಟಿತ್ತು ಕಣವ. ಹೆಂಗೆ ಒಂದು ವಾರ ಟ್ರಿಪ್ ಹೊಡ್ಕೊಂಡ್ ಬಂದ್ವಿ ನಾವಂತೂ, ಮಜ್ಜಾ ಮಾಡ್ಕೊಂಡ್ ಬಂದ್ವಿ ನಾವಂತೂ. ಅಮ್ಮ ನೋಡ, ಮನೆಗೆ ಹೋಗಕ್ ಇಷ್ಟ ಇರ್ಲಿಲ್ಲ ಅಲ್ಲಿಗೆ, ಅದಕ್ಕೆ ಡೈರೆಕ್ಟ ಇಲ್ಲಿಗೆ ನೀ ಬಂದೆ. ನೀನು ಭಯ ಪಟ್ಟಿರ್ತೀಯ ಅಂತ ಗೊತ್ತು, ಒಸಿ ಸಮಾಧಾನ ಮಾಡ್ಕ ಸರಿನಾ? ಸರಿ ಸರಿ, ಆ ಬಿಸಿ ಬಿಸಿಯಾಗಿ ಕಾಫಿ ಮಾಡ್ಕೊಬಿಟ್ ಬಾ. ನಾನು ಜಯಮ್ಮ ಈಗ ಬಂದಿದೀವಿ ಇನ್ನೂ ಟ್ರಿಪ್ ಮುಗಿಸ್ಕೊಂಡು. ಅಪ್ಪ ಮೈ ಕೈ ಎಲ್ಲ ಹಂಗೆ ನೋಯ್ತಾವೆ ಕಣಮ್ಮ.
ಲೇ ಅಲ್ಲಿ ನೋಡಿದ್ರೆ ನಿಮ್ಮ ಅತ್ತೆ ನಿನ್ನ ಆದ್ನಿ ಇಬ್ರು ಜೈಲಾಗವ್ರೆ, ನೀನ್ ನೋಡ್ರಿ ಇಲ್ಲಿ ಆರಾಮಾಗಿ ಕೂಲಾಗೆ ಆರಾಮಾಗಿದೆಯಲ್ಲ. ಅಯ್ಯೋ ದೇವ್ರೆ, ಪೊಲೀಸವ್ರಿಗೆ ಹೇಳ್ಬೇಕು ನನ್ನ ಮಗಳು ವಾಪಸ್ ಬಂದ್ಲು ಅಂತ ಹೇಳ್ಬಿಟ್ಟು, ಇಲ್ಲ ಅಂದ್ರೆ ನಿಮ್ಮ ಅತ್ತೆಗೂ ನಿನ್ನ ಆದ್ನಿಗೆ ಹಾಕೊಂಡು ಚೆನ್ನಾಗಿ ಅರಿತಿರ್ತಾರೆ ಕಾರ್ವ. ನೀವು ಇರು, ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಹೇಳ್ಬಿಟ್ಟು ಬರ್ಲಾ?
ಬ್ಯಾಡ ಸುಮ್ಕಿರಮ್ಮ, ಒಂದ್ ನಾಲ್ಕು ದಿನ ಇರ್ಲಿ, ಏನು ಕಳ್ದೋಗಕ್ಕಿಲ್ಲ.
ಹ್ಞೂ, ನಾನೊಂದು ಜೈಲ್ ಮಾಡ್ಬಿಟ್ಟು ಹಾಕಿದ್ರಲ್ಲ ನನ್ನ ಗಂಡನ ಮತ್ತೆ ಎಲ್ಲನೂ. ಈಗ ನಮ್ಮ ಅತ್ತೆ ನಾಲ್ಕು ದಿನ ಇರ್ಲಿ ಜೈಲಾಗ, ಏನಾಗಕ್ಕಿಲ್ಲ. ಹ್ಞೂ, ಆಮೇಕಿನ ನಾಲ್ಕು ದಿನ ಆದ್ಮೇಲೆ ಬಿಡ್ಸ್ಕೊಬಿಟ್ಟು ಬರ ನೀವು ಹೋಗಿ. ಅಲ್ಲಿ ಗಂಟ ಎಂಜಾಯ್ ಎಂಜಾಯ್ ಮಾಡ್ಕೊಂಡಿರ್ಬೇಕು ಕಣಮ್ಮ, ಎಂಜಾಯ್ನ, ಸರಿನಾ? ನಿಂಗೇನು ಗೊತ್ತಾಗಕ್ಕಿಲ್ಲ, ನೀನು ಸುಮ್ಕಿರು, ನಾನು ನೋಡ್ಕತೀನಿ. ನೀನು ಯಾಕೆ ಇಷ್ಟೊಂದು ಆ ಇದು ಮಾಡ್ತೀಯಾ? ನೀನು ಸುಮ್ಕಿರು.
ಅಂಟೆ ಸುಮ್ಕಿರ ಅಂಟೆ, ನೀನು ಸುಮ್ಕಿರ ಅಂಟೆ, ನಿಂಗೇನು ಗೊತ್ತಾಗಿಲ್ಲ. ಹೋಗಂಟೆ, ಬಿಸಿ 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 ಕಾಪಿ ಮಾಡ್ಕೊಂಬಿಟ್ಟು ಬಾ ಹೋಗಂಟೆ. ಟ್ರಿಪ್ಪಾಗಿಂದ ಏನನ್ನ ತಗೊಬಿಟ್ಟು ಬಂದಿದೀವಿ, ನಿಮ್ಗೂ ಕೊಡ್ತೀವಿ. ಯಪ್ಪ, ಇಲ್ಲೊಂದ್ ಎರಡು ದಿನ ಸುಧಾರಿಸ್ಕೋಬೇಕು. ಹಂಗೆ ನನ್ನ ಸೊಸೆಗೆ ಬೇರೆ ಫೋನ್ ಹಾಕ್ಬೇಕಂಟೆ. ಹೋಗಿ ಹೋಗಿ ಕಾಪಿ ಕಸ್ಕೊಂಬಿಟ್ಟು ಬಾ ಹೋಗಿ. ಹ್ಮ್.
ಬಾರದೇಮ್ಮ, ಕುಂತ್ಕೊ ಬಾ. ಇಲ್ಲೊಂದೆರಡು ಪಾರ್ಟಿ ಮಾಡೋಣ ಬಾ. ಪಾರ್ಟಿ ಮಾಡ್ಬಿಟ್ಟು ಆಮೇಕಿಂದ ಊರ್ಗೆ ಹೋದ್ರಾಯ್ತು. ಬಾ ಬಾ, ಕುಂತ್ಕೊ ಬಾ. ನಮ್ಮಮ್ಮ ಬಿಸಿ ಬಿಸಿ ಕಾಫಿ ಕೊಡ್ತದೆ. ನಮ್ಮಂತಾಗ ಹಂಗೆ ಬಿಸಿ ಬಿಸಿಯಾಗಿ ಬಜ್ಜಿ ಹಾಕಿಸ್ಬಿಡ್ತೀನಿ. ಬಜ್ಜಿ ಚೆನ್ನಾಗಿ ತಿನ್ಕೊಬಿಟ್ಟು ಆಮೇಕಿಂದ ಬೇಕಾದ್ರೆ ಊರೊಂದು ರೌಂಡ್ ಆಡ್ಕೊಬಿಟ್ಟು ನೆಮ್ಮದಿಯಾಗಿ ಬರೋಣ. ಬಾ, ಕುಂತ್ಕೊ ಬಾ. ಹ್ಮ್, ನೀ ಸೊಸೆಗೆ ಫೋನಾ?
ಹ್ಞೂ, ಮಾಡ್ತೀನಿ ಮಾಡ್ತೀನಿ ಅವಳಿಗೆ. ಹಲೋ ಅತ್ತೆ, ಸೊಸೆ ಮುದ್ದು, ಹೆಂಗಿದೀಯೇ? ಸಂದಕ್ಕಿದೀನಿ ಕಣತೆ. ಎಲ್ಲಿದ್ದೀರಾ? ಇನ್ನೂ ಬರಕ್ಕಿಲ್ವಾ? ಲೇಟಾ? ಏ ಬಂದಿದೀವಿ, ಪದ್ದಿ ಪದ್ದಿ ಅವ್ರ ಮಂತಾಗಿದೀವಿ ಕಣ್ ಸೊಸೆ, ಬಂದ್ಬಿಡ್ತೀವಿ. ಹ್ಞೂ, ಒಂದ್ ಎರಡು ದಿನ. ಹ್ಞೂ, ಮನೆ ಕಡೆ ಜೋಪಾನ, ಹುಷಾರು ನೋಡ್ಕ, ಸರಿನಾ? ಊರಾಗೆಲ್ಲ ಹೆಂಗೈತೆ? ಹೆಂಗೈತೆ? ಪದ್ದಿ ಅಕ್ಕವ್ರ ಅತ್ತೆನೂ ಹಂಗೆ ನಾದ್ನಿನ ಎಳ್ಕೊಂಡು ಹೋಗ್ಬಿಟ್ಟು ಜಾಮ್ ತೆಗಿತಾವ್ರಂತೆ ಪೊಲೀಸ್ ಸ್ಟೇಷನ್. ಅದೊಂದು ಗೊತ್ತ ಅಷ್ಟೇ ಕಣತ್ತೆ. ಇನ್ನ ಮಾವಯ್ಯ ಯಾಕೋ ಎರಡ್ ರಾತ್ರಿ ಮನ್ಗೆನೇ ಬಂದಿಲ್ಲ ಕಣತ್ತೆ. ಅಯ್ಯೋ ಅಯ್ಯೋ ಅಯ್ಯೋ, ಮತ್ತೆ ಕ್ಯಾಂಪಿ ಮಂತಕ್ಕೆ ನಾವು ಹೋದ್ನಿನ ನೋಡ್ಕೊಂಬಿಟ್ಟು ಬರ್ಬೇಕಿತ್ತು ಕಣಮ್ಮಿ. ನೀವ್ ಏಳಕ್ಕಿನ್ನ ಮುಂಚೆ ನೀವು ಹೋಗ್ಬಿಟ್ಟು ಬಂದಿದ್ದೆ ಕಣತ್ತೆ. ಕ್ಯಾಂಪಿ ಮಂತಾಗೂ ಇಲ್ಲ. ಮಾವಯ್ಯ ಎಲ್ಲೋಗೈತೋ ನಾ ಕಾಣೆ. ನೀವ್ ಹೋದಂಗೆ ಟ್ರಿಪ್ ಗಿಪ್ ಹೋಗ್ಬಿಟ್ಟೈತಾ ಅಂತ. ಮೂದೇವಿ ನನ್ ಮಗ, ಹೌದೇನು? ಫೋನ್ ಹಾಕಿ ಹೇಳ್ತೀನಿ, ಬ್ಯಾಡ ಬಿಡು, ನಾನೇ ಬರ್ತೀನಲ್ಲ ಇನ್ ಎರಡು ದಿನಕ್ಕೆ. ನೀನ್ ಅಲ್ಲಿ ಗಂಟ ವಿಚಾರಿಸ್ತಿರು ಫೋನ್ ಹಾಕಿ, ಎಲ್ಲಿದ್ಯಾ ಕಣ್ಮವ ಅಂತ. ಸರಿ ಕಣತೆ, ಆಯ್ತು, ಬೇಗ ಬರ್ರಿ ಕಣತೆ ನೀವೂನುವೆ. ಸರಿ ಸರಿ, ಆಯ್ತು ಆಯ್ತು ಹೇಳು, ಆಯ್ತು. ನನ್ನ ಗಂಡ ಎರಡು ರಾತ್ರಿ ಮನೆಗೆ ಬಂದಿಲ್ವಂತೆ, ಎಲ್ಲೋ ಹೋಗವನೆ ಅಂತ ಅನ್ನಿಸ್ತದೆ.
ಇನ್ ಎಲ್ಲೋಗಿತ್ತಾನೆ? ಫ್ರೆಂಡ್ಗಳ ಜೊತೆ ಎಲ್ಲ ಅಲ್ಕೊಂಡು ಹೋಗಿರ್ತಾನೆ, ಹೇಳಿ ಬರ್ತಾನೆ.
ಎಲ್ಲ ಹೋಗ್ಲಿ, ಕ್ಯಾಂಪಿ ಮನ್ಗೆ ಹೋಗಿಲ್ವಲ್ಲ, ಅದೇ ನಿನಗೆ ಸಮಾಧಾನ.
ಓ ಸರಿ ಬಿಡು, ಮತ್ತೆ ಇನ್ನೇನು.